ನನಗೊಬ್ಬ ಅಜ್ಜಿ ಇದ್ದಳು. ಮುದುಕಿ ಎಂದರೆ ಮುದುಕಿ, ಅಜ್ಜಿ ಇರುವುದೇ ಹಾಗೇನೋ ಎನ್ನುವ ಹಾಗೆ. ಖಾಸಳಲ್ಲ, ಖಾಸಳಷ್ಟೇ ಪ್ರಿಯಳು ವಾಡೆಯ ಮಕ್ಕಳಿಗೆಲ್ಲ. ನನ್ನ ಅಮ್ಮನ ಅಮ್ಮನ ಪಕ್ಕದ ಮನೆ ಇವಳ ವಾಸಸ್ಥಳ. ಬೇಕು ಅಮ್ಮನ ಅಮ್ಮನ ಪಕ್ಕದ ಮನೆ ಇವಳ ವಾಸಸ್ಥಳ. ಬೇಕು ಕಾಲಹರಣಕ್ಕೆ ಮಾತ್ರ ಸ್ವಂತ ಮನೆಗಿಂತ ಮಗ್ಗಲು ಮನೆ ಜಗಲಿಯ ತಂಪು ನೆಲ. ಕೇಳಿದಿರೋ ಕಾರಣ ಋಣಾನುಬಂಧ ಎನ್ನುತ್ತಿದ್ದಳು ಚುಟುಕಾಗಿ. ಇದರ ಅರ್ಥ ತಿಳಿಯುವ ದಾರ್ಷ್ಟ್ಯ ಸಲ್ಲದು ನನಗೆ, ನಿಮಗೆ. ನಿಮ್ಮಂಥ ಉಡಾಳ ಟಪ್ಪುಗಳಿಗೆ ಅರ್ಥವಾಗುವ ಬಾಬಲ್ಲವೆಂದು ಮುಖಕ್ಕೆ ಹಂಗಿಸಿಯಾಳು. ಖಾತರಿ ಇಲ್ಲ, ಜಬರ್ದಸ್ತು ಹೆಣ್ಣುಮಗಳು. ಹೆಸರು ಪದ್ಮಾವತಿ. ಲಗ್ನ ಮಂಟಪದಲ್ಲಿ ಕೈ ಹಿಡಿದ ಪತಿರಾಯ ವೆಂಕಟೇಶನೇ ಗೀರಿದ್ದಂತೆ ಉಂಗುರವಿಡುವ ಬೆರಳಿನಿಂದ ಹರಡಿದ ಅಕ್ಕಿಯ ಮೇಲೆ. ಮನೆಯ ಮಂದಿ ಕರೆಯುವುದು ಪದ್ದಕ್ಕನೆಂದೆ. ಅಜ್ಜಿ ಹೋಗಿ ಅಕ್ಕ ಆದಳು ಹೇಗೆ ಕೇಳಬೇಡಿ. ಅದೇನೋ ಹಿರಿಯಕ್ಕನ ಚಾಳಿ ಅಂತಾರಲ್ಲ, ಅಂಥದ್ದಿರಬಹುದು ಮಾಮ್ಲ. ಒಟ್ಟಾರೆ ಪದ್ದಕ್ಕನೆಂಬ ಹೆಸರೇ ನಿಂತು ಬಿಟ್ಟಿತ್ತು ಇಡೀ ವಾಡೆಯಲ್ಲಿ, ದೊಡ್ಡವರು ಸಣ್ಣವರೆನ್ನುವ ಭೇದವಿಲ್ಲದೆ ಎಲ್ಲರ ಬಾಯಲ್ಲಿ. ಈಗ ಆಡಿದ್ದು ಈಗ ನೆನಪಿರುತ್ತಿರಲಿಲ್ಲ ಅಜ್ಜಿಗೆ. ವಾಕ್ಯದ ಮಧ್ಯದಲ್ಲೇ ತಡೆದು ನಾನೇನು ಹೇಳ್ತಾ ಇದ್ದೆ ಎಂದು ನಮ್ಮನ್ನೇ ಕೇಳುತ್ತಿದ್ದಳು ಒಳ್ಳೆ ಜಬರಿಸುವ ದನಿಯಲ್ಲಿ. ಬಿಡೆ ಇರಲಿಲ್ಲ ಒಂದಿಷ್ಟು ಮಹರಾಯಿತಿಗೆ. ಪಿಸ್ ಎಂದು ನಕ್ಕು ಬಿಡುತ್ತಿದ್ದಳು ತನ್ನ ಮರವೆಯನ್ನು ತಾನೇ ಮರೆತು. ಜಂಭ ಕೊಚ್ಚುತ್ತಿದ್ದಳು ತನ್ನ ಅದ್ಭುತ ಸ್ಮರಣ ಶಕ್ತಿಯ ಬಗೆಗೆ. ಬೇಕೇ ಪುರಾವೆ? ರಾಮಾಯಣವಿಡೀ ಬಾಯಿಪಾಠ ಅವಳಿಗೆ. ಸೀತಾ ಸ್ವಯಂವರ, ಮಾರೀಚನ ಕಾಂಚನ ಮೃಗ ರೂಪಧಾರಣೆ, ಜಟಾಯುವಧೆ ಪ್ರಸಂಗ ವರ್ಣಿಸುವಾಗಲಂತೂ ಖುದ್ದು ವಾಲ್ಮೀಕಿಯನ್ನು ಹಿಂದೆ ಹಾಕುತ್ತಿದ್ದಳು. ನಂಬಿ ಅಸಾಧ್ಯ ಹೆಂಗಸು. ಮುಗ್ಧಳು ಇಷ್ಟಕ್ಕೂ ಈ ನನ್ನ ಮುದ್ದಿನ ಅಜ್ಜಿ. ಮಗುವಿನಂತೆ ನಗುತ್ತಿದ್ದಳು ಪಿಸಿ ಪಿಸಿ ತನ್ನಷ್ಟಕ್ಕೆ ಇಡೀ ದಿನ. ಚೆಂದಳು. ಮೋರೆ ತುಂಬ ನಿರಿಗೆ ಬಿದ್ದರೇನು, ಪಿಳಿ ಪಿಳಿ ನೋಡುತ್ತಿದ್ದ ಕಣ್ಣುಗಳು ಗುಣಿ ಹೊಕ್ಕರೇನು, ಹುಲ್ಲು ಹೊದೆಸಿದ ಮಾಡಿನಂಥ ಹುಬ್ಬುಗಳು ಕೆಳಗಿಳಿದು ಮುಚ್ಚಿದರೇನು ಎವೆಗಳನ್ನು, ಹಲ್ಲಿಲ್ಲದ ಬೊಚ್ಚು ಬಾಯಿ ಮಾತಾ ಮಹಿ ಮಾತನಾಡಿಸುವವರ ಹಾದಿ ಕಾಯುತ್ತಾ ಜಗಲಿಯ ಅಂಚಿನಲ್ಲಿ ಒಬ್ಬಂಟಿ ಕುಳಿತಿರುವಾಗ ನೋಡಬೇಕು. ಮುದ್ದು ಉಕ್ಕಿ ಬಂದು ಹೇಗಿದ್ದೀಯಾ ಅಜ್ಜಿ ಎಂದು ಕೇಳಿದರೆ ಸಾಕು, ಕೇಳಿದ ಪ್ರಶ್ನೆಯೊಂದನ್ನು ಬಿಟ್ಟು ಉಳಿದ್ದಕ್ಕೆಲ್ಲ ಉತ್ತರ ಪಟಪಟನೆ ಒಂದರ ಮೇಲೊಂದು. ಚಂದನಿದ್ದನೇನೆ ನಿನ್ನ ಗಂಡ ನಿನ್ನ ಹಾಗೇನೆ? ಉದ್ದನಿದ್ದನೋ, ಕುಳ್ಳನೋ, ದೊಡ್ಡವನೋ, ನಿನಗಿಂತ ಸಣ್ಣವನೋ? ಹೇಳೇ ಅಜ್ಜಿ, ನಾಚಿಕೆ ಬೇಡ ಎಂದು ಜಗಲಿಯ ಮೇಲೆ ಒಬ್ಬಳೇ ಇದ್ದಾಗ ಚುಡಾಯಿಸಿದ್ದೆ ಚಿಕ್ಕಂದಿನಲ್ಲಿ ಒಂದು ದಿನ ಹೀಗೆ ಮಸ್ಕರಿಗೆಂದು. ತುಂಬ ಚಂದನಿದ್ದನೋ ನನ್ನ ಗಂಡ ನಿನ್ನಂತೆಯೇ, ತೆಳ್ಳಗೆ ಬೆಳ್ಳಗೆ ಉದ್ದನಿದ್ದ ಬಿದಿರು ಕೋಲಿನಂತೆ. ಗಂಡ ಹೆಂಡತಿಗಿಂತ ದೊಡ್ಡವನಿರುವುದೇ ಚೆನ್ನು ಅಲ್ಲವೇನೋ ಜಾಣ ಹುಡುಗ. ಮದುವೆ ಎಂದರೆ ಏನೆಂದು ಗೊತ್ತಿರದ ವಯಸ್ಸು ಆಗ. ನನಗೆ 12 ಆದರೆ ಅವನಿಗೆ 18. ಆದರೂ ನಮಗೆ ಮದುವೆಯಾಗಿತ್ತು. 4 ತಿಂಗಳು ಕಳೆದಿರಲಿಲ್ಲ ಮದುವೆಯಾಗಿ. ಅವನು ಸತ್ತು ಹೋದ ಹಾವು ಕಡಿದು ಒಂದು ದಿನ ನಸುಕಿನಲ್ಲಿ. ನಾನು ಮೈನೆರೆದಿರಲಿಲ್ಲ ಆಗಿನ್ನು. ಅಪ್ಪನ ಮನೆಯಲ್ಲೇ ಇದ್ದೆ ಎಂದವಳೇ ನಗಹತ್ತಿದಳು ಅಜ್ಜಿ ಒಂದೇ ಸಮನೆ. ಬೆಕ್ಕಸ ಬೆರಗಾದೆ. ನೋಡುತ್ತಾ ಕುಳಿತೆ ನಾನು ಕಕ್ಕಾಬಿಕ್ಕಿಯಾಗಿ ಅವಳ ಮಾತಿನ ಅರ್ಥವಾಗದೇ ಎಳ್ಳಷ್ಟು. ನನಗಾಗ ವಯಸ್ಸು 14. ಯುಗವೇ ಕಳೆದಿರಬೇಕು. ಬಾಯಿ ಬಿಟ್ಟಳು ನಕ್ಕು ದಣಿದವಳು.
ಬಾಯಿ ಬಿಟ್ಟಳು ನಕ್ಕು ದಣಿದವಳು. ನೀನಿನ್ನೂ ಚಿಕ್ಕವನೋ ಏ ಪೋರ, ಬೇಗ ದೊಡ್ಡವನಾಗು ಎಂದಳು ಹಾಡಿ ಹರಸುವ ಧಾಟಿಯಲ್ಲಿ. ಶಾಂತಿ ಇತ್ತು ದನಿಯಲ್ಲಿ. ನಾನು ದೊಡ್ಡವನಾದೆ ಅಂದು ನಗುನಗುತ್ತಾ ವೃದ್ಧ ಜೀವ ತೋಡಿಕೊಂಡದ್ದು ಈಗ ಅರ್ಥವಾಯಿತೆನ್ನುವ ಹಾಗೆ ಚೀರಾಡಿದ್ದೆ ಆಕಾಶದತ್ತ ಮುಖ ಮಾಡಿ. ಕರುಣಾಳು ಎನಿಸಿಕೊಂಡವನ ಕೈಯಿಂದ ಇದೆಂಥ ಅನ್ಯಾಯ! ಸಿಡಿದಿದ್ದೆ ಧಿಮಿ ಧಿಮಿ ಕುಣಿಯುವಷ್ಟು ಸಿಟ್ಟಿನಿಂದ ಇನ್ನೇನೂ ಸಾಧ್ಯವಿಲ್ಲದ್ದಕ್ಕೆ. ಅತ್ತು ಗೊತ್ತಿಲ್ಲದ ಅಜ್ಜಿ ಕಣ್ಮುಚ್ಚಿ ಅದಾಗಲೇ ವರ್ಷದ ಮೇಲಾಗಿತ್ತು. ಅವಳು ಮೆಚ್ಚಿದ ಜಗಲಿಯ ತಂಪು ನೆಲವೀಗ ಅಬ್ಬಿಕೋ ಎನ್ನುತ್ತಿತ್ತು. ಇದು ಚೆನ್ನಾಗಿದೆ. ಅಜ್ಜಿ ಅವರು ಇವರು ಎಲ್ಲ ಬರ್ತಾರೆ.